ರಾಮಣ್ಣ, ಪ್ರಸಾದ್, ಸಂದೇಶ್, ರಾಜೇಶ್, ನವೀನ್ ಹಾಗೂ ಕೇಶವ್ ಅಂತಾದ್ರೆ ಏನಾಗತ್ತೆ? ಏನಂದ್ರೆ ಏನೂ ಆಗಲ್ಲ. ಇದು ಕರಾವಳಿಯ, ದಕ್ಷಿಣ ಕನ್ನಡ ಜಿಲ್ಲೆಯ, ಉಡುಪಿಯ ಹಾಗೂ ಬಿಜೆಪಿ ಸಂಘ ಪರಿವಾರದ ವಿಶೇಷ. ಅವರಿಗೆ ದನದ ತಲೆ ಬಿದ್ರೆ ಪ್ರಾಬ್ಲಮ್ ಇಲ್ಲ, ಅದನ್ನ ಹಾಕಿದವರ ಹೆಸರಿನ ಬಗ್ಗೆ ಮಾತ್ರ ಅವರ ತಕರಾರು ಮತ್ತು ಆಕ್ರೋಶ. ಅವರಿಗೆ ಗೋಮಾತೆಯನ್ನ ಕಡಿದು ಮಾಂಸ ಮಾಡಿದ ಬಗ್ಗೆ ಸಿಟ್ಟಿಲ್ಲ, ಅದನ್ನ ಮಾಡಿದವರ ಹೆಸರಿನ ಬಗ್ಗೆ ಮಾತ್ರ ಅವರ ಕೋಪ, ತಾಪ, ಬೊಬ್ಬೆ ಎಲ್ಲ. ದನವನ್ನ ಕೊಂದಿದ್ದು ರಾಮಣ್ಣ, ಪ್ರಸಾದ್, ಸಂದೇಶ್, ರಾಜೇಶ್, ನವೀನ್ ಹಾಗೂ ಕೇಶವ್ ಅಂತ ಗೊತ್ತಾದ ಕೂಡಲೇ ಕೋಟ ಶ್ರೀನಿವಾಸ್ ಪೂಜಾರಿ, ಯಶ್ಪಾಲ್ ಸುವರ್ಣ, ಸುನಿಲ್ ಕುಮಾರ್ ಸಹಿತ ಯಾವುದೇ ಬಿಜೆಪಿ ನಾಯಕರ ಆಕ್ರೋಶ, ಗಲಾಟೆ, ಪ್ರತಿಭಟನೆ ಯಾವುದೂ ಇಲ್ಲ. ಬಿಜೆಪಿ ಸಂಘ ಪರಿವಾರದ ಈ ಸೋಗಲಾಡಿ ಗೋಪ್ರೇಮದ ಇನ್ನೊಂದು ಝಲಕ್ ಸೋಮವಾರ ಉಡುಪಿಯಲ್ಲಿ ಬಯಲಾಗಿದೆ. ಉಡುಪಿ ಜಿಲ್ಲೆಯ ಬ್ರಹ್ಮಾವರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕುಂಚಾಲು ಮುಖ್ಯ ರಸ್ತೆಯಲ್ಲಿ ಜೂನ್ ಇಪ್ಪತ್ತೆಂಟು ಶನಿವಾರ ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ಗೋವಿನ ರುಂಡ ಹಾಗೂ ದೇಹದ ಭಾಗಗಳು ಪತ್ತೆಯಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ರಾಮಣ್ಣ, ಪ್ರಸಾದ್, ನವೀನ್, ಕೇಶವ, ರಾಜೇಶ್, ಸಂದೇಶ್ ಬಂಧಿತ ಆರೋಪಿಗಳು. ಪ್ರಮುಖ ಆರೋಪಿ ರಾಮಣ್ಣ ಹಾಗೂ ಇತರರು ಹಸುವನ್ನ ಕೊಂದು ಮಾಂಸ ಮಾಡಿದ್ದಾರೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಜಿಲ್ಲಾ ಪೊಲೀಸ್ ಅಧೀಕ್ಷಕ ಹರಿರಾಮ್ ಶಂಕರ್ ಈ ಕುರಿತು ಮಾಹಿತಿ ನೀಡಿದ್ದು, ಕುಂಚಾಲು ನಿವಾಸಿಗಳಾದ ನಲವತ್ತೊಂಬತ್ತು ವರ್ಷದ ರಾಮ, ಇಪ್ಪತ್ತೊಂದು ವರ್ಷದ ಪ್ರಸಾದ್, ಮೂವತ್ತೈದು ವರ್ಷದ ಸಂದೇಶ, ಇಪ್ಪತ್ತೆಂಟು ವರ್ಷದ ರಾಜೇಶ್, ಮೂವತ್ತೈದು ವರ್ಷದ ಮಟಪಾಡಿಯ ನವೀನ್, ಐವತ್ತು ವರ್ಷದ ಕುಂಚಾಲು ಅಡ್ಜಿಲ ನಿವಾಸಿ ಕೇಶವ್ ನಾಯ್ಕ್ ಬಂಧಿತ ಆರೋಪಿಗಳು. ಮತ್ತೋರ್ವ ಆರೋಪಿ ತಲೆಮರೆಸಿಕೊಂಡಿದ್ದು ಆತನಿಗಾಗಿ ತೀವ್ರ ಶೋಧ ಕಾರ್ಯ ನಡೆಸಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಆರೂರು ಗ್ರಾಮದ ಕುಂಚಾಲ್ ಜಂಕ್ಷನ್ ಬಳಿ ರಾತ್ರಿ ರಿಕ್ಷಾ ನಿಲ್ದಾಣದ ಎದುರು ರಸ್ತೆ ಮಧ್ಯೆ ಜೂನ್ ಇಪ್ಪತ್ತೆಂಟರಂದು ರಾತ್ರಿ ಹನ್ನೊಂದು ಮೂವತ್ತು ಗಂಟೆಗೆ ಅಪರಿಚಿತರು ಗೋವಿನ ತಲೆ ಮತ್ತು ಚರ್ಮದ ಭಾಗವನ್ನ ರಸ್ತೆಯಲ್ಲಿ ಹಾಕಿರೋದು ಪತ್ತೆಯಾಗಿದ್ದು, ಈ ಬಗ್ಗೆ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಕರಾವಳಿ ಕೋಮು ಸೂಕ್ಷ್ಮತೆ ಪ್ರದೇಶ ಆಗಿರೋದ್ರಿಂದ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಪ್ರಕರಣದ ಪತ್ತೆಗಾಗಿ ಬ್ರಹ್ಮಾವರ ಪೊಲೀಸ್ ವೃತ್ತ ನಿರೀಕ್ಷಕ ಗೋಪಿಕೃಷ್ಣ ನೇತೃತ್ವದಲ್ಲಿ ಅಶೋಕ್, ಸುದರ್ಶನ್, ಪುನೀತ್ ಹಾಗೂ ಪ್ರಸನ್ನ ಅವರ ಒಟ್ಟು ನಾಲ್ಕು ತಂಡಗಳನ್ನು ರಚಿಸಿ ವಿವಿಧ ಆಯಾಮಗಳಲ್ಲಿ ತನಿಖೆಯನ್ನು ನಡೆಸಲಾಯಿತು ಅಂತ ಎಸ್ಪಿ ತಿಳಿಸಿದ್ದಾರೆ. ಈ ಪ್ರಕರಣವನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಮೂರಿಂದ ನಾಲ್ಕು ಕಿಲೋಮೀಟರ್ ವ್ಯಾಪ್ತಿಯ ಹಲವು ಸಿಸಿಟಿವಿ ಹಾಗೂ ವಾಹನಗಳ ಚಲನೆಯ ಆಧಾರದ ಮೇಲೆ ತನಿಖೆ ನಡೆಸಿ ಕೊನೆಗೆ ಒಟ್ಟು ಆರು ಮಂದಿ ಆರೋಪಿಗಳನ್ನ ಗುರುತಿಸಿ ವಶಕ್ಕೆ ಪಡೆಯಲಾಗಿದೆ. ಕೃತ್ಯಕ್ಕೆ ಬಳಸಿದ ದ್ವಿಚಕ್ರ ವಾಹನ ಹಾಗೂ ಕಾರನ್ನ ವಶಪಡಿಸಿಕೊಳ್ಳಲಾಗಿದೆ. ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು ಪೊಲೀಸ್ ಕಸ್ಟಡಿಗೆ ಪಡೆದುಕೊಂಡು ಹೆಚ್ಚಿನ ತನಿಖೆ ನಡೆಸಲಾಗುತ್ತೆ ಅಂತ ತಿಳಿಸಿದ್ದಾರೆ. ಮಾಂಸಕ್ಕಾಗಿಯೇ ದನ ಸಾಗಾಟ ಮಾಡಿದ್ರು. ಕೇಶವ ತನ್ನ ಮನೆಯಲ್ಲಿದ್ದ ದನವನ್ನ ಸಾಕೋಕಾಗದೆ ರಾಮಣ್ಣ ಅವರಿಗೆ ತಗೊಂಡು ಹೋಗಿ ಮಾಂಸ ಮಾಡುವಂತೆ ನೀಡಿದ್ದ. ಅದರಂತೆ ರಾಮಣ್ಣ ದನವನ್ನ ಸಂದೇಶನ ಕಾರ್ನಲ್ಲಿ ಸಾಗಾಟ ಮಾಡಿದ್ದ. ಬಳಿಕ ಅಲ್ಲೇ ಸಮೀಪದ ಹಾಡಿಯಲ್ಲಿ ಪ್ರಸಾದ್, ನವೀನ್, ರಾಮಣ್ಣ ಸೇರಿ ದನವನ್ನ ಕಡಿದು ಮಾಂಸ ಮಾಡಿದ್ರು. ಅದರ ಕಳೆಬರವನ್ನ ದೂರ ತಕೊಂಡು ಹೋಗಿ ವಿಲೇವಾರಿ ಮಾಡೋಕೆ ನಿರ್ಧರಿಸಿ ಸ್ಕೂಟರ್ನಲ್ಲಿ ಸಾಗಿಸ್ತಾ ಇದ್ರು. ದಾರಿ ಮಧ್ಯೆ ಅದರ ಕೆಲವು ಕಳೆಬರ ಸ್ಕೂಟರ್ನಿಂದ ಬಿತ್ತು ಅಂತ ಹೇಳಲಾಗಿದೆ. ಇದವರ ಗಮನಕ್ಕೆ ಬಂದಿಲ್ಲ. ಮನೆಗೆ ಹೋಗಿ ಮರುದಿನ ವಿವಾದ ಆಗಿರುವ ವಿಚಾರ ತಿಳಿದು ಇವರು ಮಾಂಸವನ್ನ ವಿಲೇವಾರಿ ಮಾಡೋಕೆ ಯತ್ನಿಸಿದ್ರು ಅಂತ ಎಸ್ಪಿ ತಿಳಿಸಿದ್ದಾರೆ.